ಬೆಂಗಳೂರು ಮಹಾನಗರದಲ್ಲಿ ಮಳೆ ಎಂದರೆ ಜನರಿಗೆ ಭಯ. ಏಕೆಂದರೆ ಮಳೆ ನೀರು ಮನೆಗೆ ನುಗ್ಗಿ ಮನೆಯಲ್ಲಿರುವ ಆಸ್ತಿ ಪಾಸ್ತಿ, ಪೀಠೋಪಕರಣ, ಇತರ ಬೆಲೆಬಾಳುವ ವಸ್ತುಗಳು ಹಾಳಾಗುತ್ತವೆ. ಇದಕ್ಕೆ ಕಾರಣವೇನೆಂದರೆ ರಾಜಕಾಲುವೆ ಒತ್ತುವರಿ. ಮಹದೇವಪುರ ಕ್ಷೇತ್ರದ ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿಯ ದೊಡ್ಡಗುಬ್ಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ ಒಂದು ಬಾರ್ ಒಂದು ಮತ್ತು ಒಂದು ಬಾರ್ ಹನ್ನೆರಡರಲ್ಲಿ ನಿರ್ಮಿಸಲಾಗಿದ್ದ ರಾಜಕಾಲುವೆಯನ್ನು ಒತ್ತುವರಿ ಮಾಡಿದ್ದರಿಂದ ನೆರೆ ಪರಿಸ್ಥಿತಿ ಉಂಟಾಗುವ ಆತಂಕವನ್ನು ಇಲ್ಲಿನ ಗ್ರಾಮಸ್ಥರು ಎದುರಿಸುತ್ತಿದ್ದಾರೆ. ಆದ್ದರಿಂದ ಇಲ್ಲಿನ ಸ್ಥಳೀಯ ಗ್ರಾಮಸ್ಥರಾದ ಎನ್ ಚಂದ್ರಶೇಖರ್ ಅವರು ಈ ಭೂ ಕಬಳಿಕೆದಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಆಗ್ರಹಿಸಿದ್ದಾರೆ.
ನಮ್ಮ ದೊಡ್ಡಗುಬ್ಬಿ ಗ್ರಾಮದಲ್ಲಿ ಅಂದರೆ ಸರ್ವೆ ನಂಬರ್ ಒಂದು ಬಾರ್ ಒಂದರಲ್ಲಿ ಹನ್ನೆರಡು ಕುಂಟೆ ಹನ್ನೊಂದು ಕುಂಟೆ ಜಮೀನು ಬಾ ಖರಾಬ್ ಜಮೀನಾಗಿರ್ತದೆ. ಆ- ಆ ಜಮೀನಲ್ಲಿ ಮತ್ತೆ ಒಂದು ಬಾರ್ ಹನ್ನೆರಡರಲ್ಲಿ ಹನ್ನೊಂದು ಕುಂಟೆ ಜಮೀನು ಆ, ಬಾ ಖರಾಬ್ ಜಮೀನು ಇರ್ತದೆ. ಆ ಎರಡೂ ಜಮೀನು ಒಟ್ಟು ಇಪ್ಪತ್ತು ಎರಡೂವರೆ ಕುಂಟೆ ಜಮೀನಲ್ಲಿ ಸರ್ಕಾರ ಮೂಲ ಮೂಲಿನ ಹಳೆ ಕಾಲದ ವ್ಯಕ್ತಿಗಳೆಲ್ಲ ಸಾರ್ವಜನಿಕರೆಲ್ಲ ಸೇರಿಕೊಂಡು ಅದನ್ನ ಬಾ ಖರಾಬ್ ಜಮೀನು ಸಾರ್ವಜನಿಕರ ಸೊತ್ತು ಅಂತ ಹೇಳಿ ನಕಾಶೆ ಸರ್ ಇದರಲ್ಲಿ ರಾಜಕಾಲುವೆ ಮತ್ತು ಆ ಬಾಕರಾಬ್ ಜಮೀನು ಅನ್ನ ಸೇರಿಸಿ ಒಟ್ಟುಗೂಡಿಸಿ ಕೆರೆ ನೀರು ಹೋಗೋ ತರ ಊರಿನ ಹಳೆ ಬ- ಗ್ರಾಮಸ್ಥರುಗಳೆಲ್ಲ ಹಳೆ ವ್ಯಕ್ತಿಗಳೆಲ್ಲ ಮಾಡಿರ್ತಾರೆ. ಅಂತ ಜಾಗನ ಸಾರ್ವಜನಿಕರಿಗೆ ಸೇರಿರಂತ ಖರಾಬ್ ಜಮೀನನ್ನ, ಬಾ ಖರಾಬ್ ಜಮೀನನ್ನ ಇವು ದೊಡ್ಡಗುಬ್ಬಿ ಗ್ರಾಮದ Prakash N D N Prakash son of Nara Narayanappa ಅನ್ನೋರು ಆ, ಎಲ್ಲ ಮುಚ್ಚಾಕ್ಸ್ಬಿಟ್ಟಿರ್ತಾರೆ. ಅದ್ರ ಬಗ್ಗೆ ಎಲ್ಲ ಫೇಸ್ಬುಕ್ ಲೈವಲ್ಲೆಲ್ಲ ನಾವು ಮಾತಾಡಿರ್ತೀವಿ ದೊಡ್ಡಗುಬ್ಬಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು. ಆದ್ರೆ ದೊಡ್ಡಗುಬ್ಬಿ ಗ್ರಾಮಸ್ಥರೆಲ್ಲ ಮಾತಾಡಿದ ತಕ್ಷಣನೇ ಏನ್ ಮಾಡ್ತಾರೆ, ನಮ್ದು ನಕಾಶೆಲ್ಲಿಲ್ಲ, ಆಗಿಲ್ಲ, ಈಗಿಲ್ಲ, ಸರ್ಕಾರಿ ಜಾಗ ಇಲ್ಲ, ಅಲ್ಲಿ ಯಾ ಯಾರು ಏನ್ ಮಾಡ್ಕೊಂತೀರಾ ಮಾಡ್ಕೊಳ್ಳಿ ಅನ್ನೋ ತರ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಆಗ ನಾವು ಇಡೀ ಇಡೀ ದೊಡ್ಡಗುಬ್ಬಿ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ನಾವು ಮತ್ತೆ ಸ ಗ್ರಾಮ ಪಂಚಾಯತಿ ಸದಸ್ಯ ಲೋಕೇಶ್ ಅಂತ ಹೇಳಿ ಅವರೆಲ್ಲ ಸೇರ್ಕೊಂಡು ಅವರ ಸಮ್ಮುಖದಲ್ಲೇ ನಾವು ನಾವೇ ನಮ್ಮ ಸ್ವಂತ ದುಡ್ಡಲ್ಲಿ ಹಾಕೊಂಡು ಅದನ್ನ ಮುಚ್ಚಾಕ್ಸಿ, ಇದೆಲ್ಲ ಮುಚ್ಚಾಕ್ಸಿರೋದನ್ನೆಲ್ಲ ತೆಗ್ಸಾಕಿದೀವಿ. ಎಲ್ಲ ತೆಗೆಸಿ ಕ್ಲೀನಾಗಿ ಸಾರ್ವಜನಿಕರಿಗೆ ನೀರು ಹರಿಯೋ ಥರ, ಕೆರೆ ನೀರಿಗೆ ಹೋಗೋ ಥರ ಮಾಡಿಕೊಟ್ಟಿದ್ದೀವಿ. ಅದರಿಂದ ಇನ್ನು ಮುಂದೆ ಏನಾದರೂ ಅವನೇನೋ ಮತ್ತೆ ಮುಚ್ಚೋದು ಅದೇನನ್ನ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಹಾಕಬೇಕು. ಮತ್ತೆ ಈ ಅಧಿಕಾರಿಗಳು, ದೊಡ್ಡಗುಬ್ಬಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನೂ ಕ್ರಮ ತಗೊಂಡಿಲ್ಲ. ಈ ಕಥಾ ಮಾಡಿದ್ದಾರೆ ಬಫರ್ ಝೋನ್ ಅಲ್ಲಿ. ಈ ಕಥಾ ಹೆಂಗ್ ಮಾಡ್ತಾರೆ? ಆಮೇಲೆ ಮೊನ್ನೆ ಡಿ ಸಿ ಅವರು ಹೆಂಗೆ ಬಫರ್ ಝೋನ್ ಅಲ್ಲಿ ಆ, ಇದು ಕನ್ವರ್ಷನ್ ಹೆಂಗ್ ಕೊಡ್ತಾನೆ, ಹೆಂಗ್ ಕೊಟ್ಟಿದ್ದಾರೆ ಅವರು? ಅವ್ರಿಗೆ ಯಾರು ಕೇಳೋರಿಲ್ಲ, ಮಾಡೋರಿಲ್ವಾ? ಏನ್ ಗ- ರಾಜ್ಯ ಸರ್ಕಾರ ಏನ್ರಿ ಮಾಡ್ತಾ ಇದೆ? ಏನ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ? ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೊಳ್ಳಿ. ಕೆರೆ ಕೆರೆ ಇದೆ, ಕೆರೆ ಕೆರೆ ಪಕ್ಕದಲ್ಲಿ ಇದ್ರೂನು ಕೆರೆ ಪಕ್ಕದಲ್ಲಿ ಪಕ್ಕದಲ್ಲಿ ಅಟ್ಯಾಚ್ ಇದೆ, ಇನ್ನೇನು ಜಾಸ್ತಿನೂ ಇಲ್ಲ ಏನೂ ಇಲ್ಲ, ಅಟ್ಟ ಕೆರೆ ಅಟ್ಯಾಚ್ ಇದೆ. ಅಂತದ್ರಲ್ಲಿ ಬಫರ್ ಝೋನ್ ಅಲ್ಲಿ ಬರುತ್ತೆ. ಏನೋ ಇದು ಹಸಿರು ನ್ಯಾಯಾಧೀಕರಣ ಅಂತ ಕೊಟ್ಟಿದ್ದಾರೆ. ಹಸಿರು ನ್ಯಾಯಾಧೀಕರಣ ಆದೇಶ ಏನ್ ಕೊಟ್ಟಿದೆ? ಇಷ್ಟಡಿ ಅಂತ ಫಸ್ಟ್ ಏಳ್ನೂರ ಐವತ್ತು ಅಡಿ ಕೊಟ್ಟಿತ್ತು. ಈಗೇನೋ ರಾಜ್ಯ ಸರ್ಕಾರ ಕಡಿಮೆ ಮಾಡಿದೆ ಅಂತ ಹೇಳ್ತಾರೆ. ಕಡಿಮೆ ಮಾಡಿದ್ರು ಕೂಡ ಅದು ಬಫರ್ ಝೋನ್ ಇದ್ದಾಗ ಈ ಖಾತಾ ಹೆಂಗ್ ಮಾಡಿದ್ರು? ಇದ್ರ ಬಗ್ಗೆ ಫಸ್ಟ್ ಕ್ರಮ ತಗೊಬೇಕು. ಇದು ಸಾರ್ವಜನಿಕರ ಆಸ್ತಿ ಇದು. ಮತ್ತೆ ನೀರೇನಾದ್ರು ಬಂದ್ರೆ ಆಗೇನಾರ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆಗಾರರು? ರಾಜ್ಯ ಸರ್ಕಾರ ಹೊಣೆಗಾರ ಆಗಿರ್ತಾರ? ಈ ಕೆರೆ ಬಫರ್ ಝೋನ್ಗಳಲ್ಲಿ ಮಾಡೋದಕ್ಕೆ ಯಾರು ಇದಕ್ಕೆಲ್ಲ ಇನ್ನು ಕನ್ವರ್ಷನ್ ಮಾಡಕ್ ಅಧಿಕಾರ ಕೊಟ್ಟವ್ರು ಯಾರು ಇವ್ರಿಗೆ? ಬಫರ್ ಝೋನ್ ಅಲ್ಲಿ ಕೊಟ್ಟಿದ್ದಾರೆ ಇವರು. ಈ ಸರ್ವೆ ನಂಬರ್ ಸರ್ವೆ ನಂಬರ್ ಒಂದು ಬಾರ್ ಒಂದು, ದೊಡ್ಡಗುಬ್ಬಿ, ಬಿದರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು. ಇದರಲ್ಲಿ ಈ ಸರ್ವೆ ನಂಬರ್ಗಳಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಾಗಿ ಬೇರೆ ಬೇರೆ ಸರ್ವೆ ನಂಬರು ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಆ ಕೆರೆ ನೀರ್ ಪಕ್ಕದಗಳಲ್ಲಿ ಬಿಲ್ಡಿಂಗ್ಗಳು ಕಟ್ಟೋದು, ಆಮೇಲೆ ಆ ಕೆರೆ ನೀರ್ಗೆ ಕಲುಷಿತ ನೀರುಗಳನ್ನ ಬಿಡೋದು, ಅದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಇದನ್ನೆಲ್ಲ ಯಾರು ಇವ್ರಿಗೆ ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಿರೋರು ಯಾರು ಇವ್ರಿಗೆಲ್ಲ? ಇದನ್ನ ನೀರು ಗಲೀಜ್ ಮಾಡೋದಕ್ಕೆ ಎಲ್ಲ ಅವಕಾಶ ಕೊಟ್ಟವ್ರು ಯಾರು? ಈ ತರ ರಾಜಕಾಲುವೆಗಳನ್ನೆಲ್ಲ ತೆರವುಗೊಳಿಸೋದಕ್ಕೆ ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಇದಕ್ಕೆ ದಯವಿಟ್ಟು ರಾಜಕಾಲುವೆಗಳನ್ನ ಎಲ್ಲೂನು ಅಧಿಕಾರಿಗಳು, ಯಾವುದೇ ಅಧಿಕಾರಿಗಳಾಗಿರ್ಲಿ, ತಕ್ಷಣ ಬಂದು ಅರ್ಜಿ ಯಾರನ್ನ ಮೆಸೇಜ್ ಕೊಟ್ರೆ, ಸಾರ್ವಜನಿಕರು ಕೊಟ್ರೆ, ದೂರ್ ಕೊಟ್ರೆ ಇಮ್ಮಿಡಿಯೇಟ್ಲಿ ಬಂದು ಅದನ್ನ ಆಕ್ಷನ್ ತಗೊಳೋ ತರ ಮಾಡ್ಬೇಕು. ಇವತ್ತು ಅಧಿಕಾರಿಗಳು ಯಾರು ಬರಿಲ್ಲ ಸರ್, ಅಲ್ಲಿಗೆ ಯಾರು ಬಂದಿಲ್ಲ. ನಮ್ಗೆ ನೋವಾಗ್ತದೆ, ದೊಡ್ಡಗುಬ್ಬಿ ಗ್ರಾಮಸ್ಥರಿಗೆ ನೋವಾಗ್ತದೆ. ಇದೆಲ್ಲ ಈ ತರ ಅನ್ಯಾಯ ಕೆಲಸಗಳು ಇದು. ನಾನೂರ್ ಮನೆ ಐನೂರ್ ಮನೆ ಹೋಗ್ಬಿಡ್ತೈತೆ. ಈಗ ಏನಾದ್ರು ಅದೇನ ನೀರ್ ಏನಾರ ಅತಿ ಹೆಚ್ಚಾಗಿ ಬಂದ್ಬಿಟ್ರೆ ಊರೆಲ್ಲ ಮನೆಗಳ ಮನೆಗಳೇ ಕೊಚ್ಕೊಂಡು ಹೋಗ್ಬಿಡ್ತದೆ. ನಾಲ್ಕು ಕಾಲುವೆ ನೀರು ಒಂದು ಕಾಲುವೆ ನೀರು ಬರ್ತಾ ಇತ್ತು. ಅದು ರಾಜಕಾಲುವೆ, ಮುಖ್ಯ ಕಾಲುವೆನೇ ಮುಚ್ಚಾಕಿದ್ದಾರೆ. ಯಾರು ಕೇಳ್ತಾ ಇಲ್ಲ. ಅಧಿಕಾರಿಗಳನ್ನ ಬಂದು ಕೇಳಿದ್ರೆ ಏನು ಏನು ಆಕ್ಷನ್ ತಗೊಂಡಿಲ್ಲ. ಅವನ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಹಾಕಿಲ್ಲ ಇವಕ್ಕೂ. ಆದ್ರಿಂದ ದಯವಿಟ್ಟು ಮನವಿ ಮಾಡ್ಕೊಂತೀನಿ, ದೊಡ್ಡಗುಬ್ಬಿ ಗ್ರಾಮಸ್ಥನಾಗಿ ಎಲ್ಲರಿಗೂ ನಾನು ಒಂದು ಮನವಿ ಪೂರ್ವಕ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ದೊಡ್ಡಗುಬ್ಬಿ ಗ್ರಾಮಸ್ಥರಿಗೆ ನ್ಯಾಯ ಕೊಡಿಸಿ. ಆ ಇಂಥ ರಾಜಕಾಲುವೆ ಯಾರ್ಯಾರು ಮಾಡ್ತಾರೆ ಅವ್ರಿಗೆಲ್ಲ ಕ್ರಿಮಿನಲ್ ಕೇಸ್ ಹಾಕಿ ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀನಿ. ಎನ್ ಚಂದ್ರಶೇಖರ್ ಅಂತ, ಮಹದೇವಪುರ ವಿಧಾನಸಭಾ ಕ್ಷೇತ್ರ, ದೊಡ್ಡಗುಬ್ಬಿ ಗ್ರಾಮಸ್ಥ.
ಪಂಚಾಯತ್ ಸದಸ್ಯ ನಾವು. ಇದು ನಮ್ಮ ಗಮನಕ್ಕೆ ಒಂದು ಎರಡು ಮೂರು ದಿನದ ಗಮನ ನಮ್ಮ ಗಮನಕ್ಕೆ ಬಂತು. ಇದು ಸರ್ಕಾರಿ, ಇದು ಸುಮಾರು ನೂರು ವರ್ಷ ಇತಿಹಾಸ ಇರೋ ಕಾಲುವೆ ಇದು, ರಾಜ ಕಾಲುವೆ ಇದು. ಈ ಥರ ಇದು ಇದೇನೋ ಇದಾಗಿ ಇದೆಲ್ಲ ಮಟ್ಟ ಮಾಡಿ ಎಲ್ಲ ಮಣ್ಣೆಲ್ಲ ಮುಚ್ಚಿ ಈ ಲ್ಯಾಂಡ್ ಲ್ಯಾಂಡ್ ಇವರು ಪ್ರಕಾಶ್ ಅನ್ನೋರು ಎಲ್ಲ ಮುಚ್ಚಿ ಎಲ್ಲ ಇದು ಮಾಡಿದರು. ಅದು ನಾವೇನು ಮಾಡಿದ್ವಿ, ನಮ್ಮ ಗಮನಕ್ಕೆ ಬಂತು. ಯಾಕಂದರೆ ಇದು ಇದರಿಂದ ಮುಂದೆ ಮುಂದೆ ಒಂದು ಎರಡು ಎಸ್ ಸಿ ಕಾಲೋನಿ ಇದೆ. ಮುನ್ನೂರಿಂದ ನಾನ್ನೂರು ಮನೆಗೆ ಸ್ವಲ್ಪ ನೀರೇನು ನುಗ್ಗಿದ್ರೆ ಅನನುಕೂಲ ಆಗುತ್ತೆ ಅಂತ. ಯಾಕಂದರೆ ನಾವು ನೋಡ್ತಾ ಇದ್ದೀರಲ್ಲ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸಿಟಿಯಲ್ಲಿ ನಮ್ಮ ಬೆಂಗಳೂರಲ್ಲಿ ಏನಾಗ್ತಾ ಇದೆ ಅಂತ. ಇವತ್ತು ಮನೆಗಳು ನುಗ್ಗಿ ನೀರು ಎಷ್ಟು ಅನಾನುಕೂಲ ಆಗಿದೆ ಪಾಪ. ಇವಾಗ ನೋಡ್ತಾ ಆ ಅನುಕೂಲ ಆಗ್ಬೋದಂತ ಮನೆ ನಿನ್ನೆ ನಿಂತು ನಮ್ಮ ಫ್ರೆಂಡ್ಸು ಚಂದ್ರಶೇಖರ್ ಅವರು, ಜಗದೀಶ್ ಅವರು, ನಾವು ಒಂದು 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 ಗ್ರಾಮಸ್ಥರೆಲ್ಲ ಸೇರಿ ನಿನ್ನೆಲ್ಲ ಕ ಎರಡು ಎರಡು ಜೆ ಸಿ ಬಿ ಯಂತ್ರಗಳಿಕ್ಕಿ ಎಲ್ಲ ಏನೆಲ್ಲ ಕಾರ್ಯಾಚರಣೆ ಮಾಡಿಸಿದ್ವಿ ಎಲ್ಲ ರಾಜ.